ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ ನನ್ ಹೆಂಡತಿ ಎಲ್ಗ ಹೋದ್ಲೋ ಗೊತ್ತಿಲ್ಲ ಅಂತ ಫ್ರೀ ಬಸ್ ಕೊಟ್ರು ಅಂತ ಹೆಣ್ಮಕ್ಳು ಎಲ್ಲೆಲ್ಲಾ ಹೋಗ್ತಾವ್ರೆ ತೀರ್ಥ ಯಾತ್ರೆಗೆ ಹೋಗ್ತಿವಿ ಅನ್ನೋ ನೆಪದಲ್ಲಿ ಎಲ್ಗ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನ ಮಹಿಳೆಯರಲ್ಲ ಮೂರ್ ಹೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗೆ ಗೊತ್ತಿರತ್ತ ಅವ್ರ ದಾರಿ ತಪ್ಪವರು ನಾವಲ್ಲ ನಾವ್ ಏನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು ಮುದುಕ್ಯಾರು ಇರ್ತಾರ ಯುವತಿಯರು ಇರ್ತಾರ ಅರ್ಯ ದಿನ ಮಕ್ಳು ಇರ್ತಾರ ದಾರಿ ತಪ್ಪ ಸಕ್ರಿ ಹಾಕಿ ದಾರಿ ತಪ್ಪೋರ್ ನಾವಲ್ಲ ದಾರಿ ತಪ್ಪ ಸಹ್ಯಕ್ ನೋಡ್ರಿ ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡ್ದಾರೀ ಅವ್ರು ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು ನಮಗ್ ಬೆಲೆ ಐತಿ ಅಂತ ಸಿನಿಮಾ ನಟಿಯರ್ಗೆಲ್ಲಾ ಅವ್ರಿಗೆ ಗೊತ್ತ್ರಿ ಎಸ್ ಸಿ ಕಾರನ್ಯಾಗೆಲ್ಲಾ ಅಡ್ಡಾಡೋದಲ್ರಿ ಫೋದ್ ಕೊಟ್ಟ ಅಲ್ರಿ ನಾವ್ ಬಸ್ನಿಗೆ ಅದಕ್ಕೆ ಹೋಗ್ತಿವ್ರಿ ನಮ್ ಕಷ್ಟ ಅಂತ ಈ ಹೋಗಿರ್ತೀವಿ ನಮ್ಮ ನಮ್ ರೀ ಅದು ತಿಳೋದ್ ನೀನು ತಿಳೋದ್ ಏನ್ ಮಾತಾಡ್ತಿವಿ ಅಂದ್ರ ಇನ್ನೊಬ್ರು ನಿನ್ ತಾಯಿನೂ ಅದಾಳ ನಿನ್ ತಾಯಿನೂ ಹೋಗಿರ್ತಾಳ ನಿನ್ ತಾಯಿನ ಅದೇ ತರನ ತಿಳ್ಕೋಬೇಕಾ ನಿನ್ ತಾಯಿನ ದಾರಿ ತಪ್ಪ್ಯಾ ನೀ ತಪ್ಪಿದಿ ನಾವ್ ತಪ್ಪಿಲ್ಲ ನೀನು ನಿನ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ ನಮ್ ಸಾವಿರ ರೂಪಾಯಿ